ಪ್ರಿಯ ವೀಕ್ಷಕರೇ, ಇದು ಥರ್ಮಾಕೋಲ್ ಮತ್ತು ಒಂದು ಕಬ್ಬಿಣದ ಸರಿಗೆಯನ್ನು ಜಾಯಿಂಟ್ ಮಾಡಿ ಮಾಡುವಂತಹ ಒಂದು ಮಾಡಿನ ವ್ಯವಸ್ಥೆ. ಬಹಳ ಅಪರೂಪವಾಗಿ ಒಂದೆರಡು ಮನೆಗಳಷ್ಟೇ ನಮ್ಮ ಉಳ್ಳಾಲ ತಾಲೂಕಿನಲ್ಲಿದೆ. ಇದೀಗ ಉಳ್ಳಾಲ ಬೈಲ್ನಲ್ಲಿ ಇಂಥದ್ದೊಂದು ಒಂದು ಅಂತಸ್ತಿನ ಮಹಡಿಯ ಮನೆ ನಿರ್ಮಾಣ ಆಗ್ತಾ ಇದೆ. ಕೆಳಗಡೆ ನಾರ್ಮಲ್ ಆಗಿ ಕಾಂಕ್ರೀಟ್ ಬಳಸಿದ್ದಾರೆ. ಈಗ ಮೇಲಂತಸ್ತಿಗೆ ಈ ರೀತಿಯ ಥರ್ಮೋಕೋಲನ್ನು ಬಳಸಲಾಗ್ತಾ ಇದೆ. ಸರ್, ಇದು ಮೆಟೀರಿಯಲ್ ಏನಿದು? ಮೆಟೀರಿಯಲ್ ಏನಿದು?
ಇದು ಥರ್ಮಕೋಲು.
ಥರ್ಮೋಕೋಲ್. ಥರ್ಮೋಕೋಲ್ ಮೇಲೆ
ಮೇಲೆ ಇದು ಟೆಂಪರ್ ಸರಿಗೆ ಬರುತ್ತೆ.
ಟೆಂಪರ್ ಸರಿಗೆ ಬರ್ತದೆ. ಇಂಥ ಮನೆಗಳಿಗೆಲ್ಲ ಬೀಮ್ ಹಾಕಬೇಕಾ ಹೇಗೆ?
ಭೀಮ್ ಹಾಕುವಾಗ
ಅಲ್ಲ, ಬೀಮ್ ಹಾಕದಿದ್ರೂ ಮನೆ ಮಾಡ್ಲಿಕ್ಕೆ ಆಗ್ತದ?
ಆಗ್ತದೆ.
ಈ ಮನೆಗಳ ಗೋಡೆ ಕೂಡ ಥರ್ಮೋಕೋಲ್ ಇದೆಯಾ?
ಥರ್ಮಕೋಲಿಗೆ
ಇದಕ್ಕೆ ಈಗ ಅಸಲು ನಾರ್ಮಲ್ ಕಲ್ಲು ಕಟ್ಟುವುದಕ್ಕಿಂತ ಅಥವಾ ಕಾಂಕ್ರೀಟ್ ಸ್ಲ್ಯಾಬ್ಗಿಂತ ಜಾಸ್ತಿ ಬರ್ಬೋದಾ, ಕಮ್ಮಿ ಬರ್ಬೋದಾ?
ಸ್ವಲ್ಪ ಕಮ್ಮಿ ಬರ್ತದೆ.
ಕಮ್ಮಿ ಬರ್ತದೆ. ಇದರಲ್ಲಿ ವಾಸ ಮಾಡುವವರಿಗೆ ಏನು ಪ್ರಯೋಜನ ಇದೆ?
ಇದು ಮನೆ ಕೂಲ್ ಆಗಲಿ,
ಕೂಲಾಗಿರ್ತದೆ. ಆದರೆ ಗಟ್ಟಿ ಸಾಕ?
ಗಟ್ಟಿ ಸಾಕಾಗಲಿ.
ಈಗ ಕರಾವಳಿಯಲ್ಲಿ ಎಲ್ಲ ಸರಳು, ಕಲ್ಲು, ಸಿಮೆಂಟು ಎಲ್ಲ ಇಲ್ಲಿ ತುಕ್ಕು ಹಿಡಿಯುವಂಥ ಪರಿಸ್ಥಿತಿ. ಈ ಟೈಮಲ್ಲಿ ತುಕ್ಕು ಹಿಡಿಯುವುದೇ ಇಲ್ಲ, ಅಂತೂ ತಂಪಾಗಿರ್ಬೋದು.
ತುಕ್ಕಿಡಿಯುವುದಿಲ್ಲ ಇಲ್ಲ. ಸ್ವಲ್ಪ ಅದು ರಾಡ್ ಬಂದ ಹಾಗೆ ಹೀಗಿದೆ.
ಈಗ ಇದರ ಮೇಲೆ ಒಂದು ಮಾಡಿ ಕಟ್ಬೋದಾ?
ಕಟ್ಬೋದು.
ಕಟ್ಬೋದು.
ಇಲ್ಲಿ ಪುತ್ತೂರಲ್ಲಿ ಒಂದು ಮಾಡಿದೆ ಡಬಲ್
ಕುತ್ತಾರಲ್ಲಿ ಮಾಡಿದಿರಿ. ಹೌದೌದು, ಮೋಹನ್ ಕುತ್ತಾರ, ಅಶ್ವಿನ್ ಅವರ ಮನೆ ಎಲ್ಲ ನೀವೇ ಮಾಡಿದ್ದಾ? ಈಗ ಇಲ್ಲಿ ಉಳ್ಳಾಲ ತಾಲೂಕಲ್ಲಿ ಎಷ್ಟು ಮನೆ ಆಯಿತು?
ಇದು ಫಸ್ಟಿಗೆ.
ಈಗ ಇದು ಫಸ್ಟು ನೋಡಿ. ಈಗ ಮೇಲಂತಸ್ತಿಗೆ ಸ್ಲ್ಯಾಬ್ ಹಾಕೋ ಬದಲು ಥರ್ಮಾಕೋಲಿನ ಮೇಲೆ ಇದಕ್ಕೆ ಇದರ ಮೇಲೇನು ಸಿಮೆಂಟ್ ಹಾಕ್ತೀರಾ?
ಹಾಂ, ಕಾಂಕ್ರೀಟ್ ಆಗ್ತದೆ.
ಇದರ ಮೇಲೆ ಕಾಂಕ್ರೀಟ್ ಹಾಕ್ತಾರಂತೆ. ಯಾವ ರೀತಿ ಮರ ಹಾಕಿ ಕಬ್ಬಿಣದ ಸರಳ ಹಾಕಿ ಕಾಂಕ್ರೀಟ್ ಹಾಕ್ತಾರೋ ಅದೇ ರೀತಿ ಗಟ್ಟುಮುಟ್ಟಾದಂತಹ ಸ್ಲ್ಯಾಬ್ ಇದರಲ್ಲಿ ಕೂಡ ನಿರ್ಮಾಣ ಆಗ್ತದೆ ಮತ್ತು ಇದರ ಮೇಲೆ ಕೂಡ ಮಹಡಿ ನಿರ್ಮಾಣ ಸಾಧ್ಯ ಅಂತ ಹೇಳ್ತಾರೆ. ಮತ್ತು ಖರ್ಚು ಕೂಡ ಕಡಿಮೆ ಮತ್ತು ಹೆಚ್ಚು ಕೂಲಾಗಿರ್ತದೆ. ಈಗ ಕಬ್ಬಿಣ ಹಾಕಿ, ಸಿಮೆಂಟ್ ಹಾಕಿ, ಕಾಂಕ್ರೀಟ್ ಹಾಕಿ ಮಾಡಿದ ಸ್ಲ್ಯಾಬಿಗಿಂತ ಹೆಚ್ಚು ಕೂಲಾಗಿ ಯಾವ ರೀತಿ ಹಂಚಿನ ಮನೆಯಲ್ಲಿ ಅಥವಾ ಹುಲ್ಲಿನ ಮನೆಯಲ್ಲಿ ಜನ ಬದುಕಬಹುದು, ಅದೇ ರೀತಿ ತಂಪಾದ ಮನೆಯಲ್ಲಿ ಬದುಕಬಹುದು ಅಂತೇಳಿ ಇದರ ಯಾರು ಗುತ್ತಿಗೆದಾರರಿದ್ದಾರೆ ಅವರ ಅಂಬೋಣ.
ಇದು ನೋಡಿ ತುಕ್ಕು.
ಏನ್ ಸರ್ ಅದು ತುಕ್ಕು ಹಿಡಿತದೆ? ಹಾ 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 ಅಂದ್ರೆ ಅದಕ್ಕೆ ತುಂಬಾ ದಿನ ಆಗಿರ್ಬೋದಲ್ಲ?
ಹಾಂ, ಇದು ತುಕ್ಕು ಹಿಡಿಯುದು. ಅದು ಇದು ಕೂಡ ತುಂಬ ದಿನ ಆಯಿತು ಬಂದು.
ತುಂಬಾ ದಿನ ಆಯ್ತು, ತುಕ್ಕು ಹಿಡಿಯೋದೇ ಇಲ್ಲ.
ಹಾಂ, ಬಂದು ಇಲ್ಲ, ನಾಲ್ಕು ತಿಂಗಳಾಯ್ತು ಬಂದು.
ಓಕೆ. ಹ್ಮ್ ಈಗ ಇದರಲ್ಲಿ ಟ್ಯಾಂಕ್ ಎಲ್ಲ ಹೇಗೆ ಮಾಡ್ತೀರಿ?
ಅದಕ್ಕೊಂದು ರಾಡ್ ಸಪ್ರೇಟ್ ಕೊಡ್ತದೆ.
ಅದಕ್ಕೊಂದು ಬೇಕಾಗ್ತದೆ. ಅದರ ಅಡಿಯಲ್ಲಿ ಸ್ಲ್ಯಾಬ್ ಏನು ಕಬ್ಬಿಣ ಕಾಂಕ್ರೀಟ್ ಇರ್ತದ?
ಇಲ್ಲ ಇಲ್ಲ, ಏನಿಲ್ಲ, ಗೋಡೆಗೆ
ಇದು ಇದು ಇದರಲ್ಲೇ ಟ್ಯಾಂಕ್ ಮಾಡ್ಬೋದು ಮಾಡ್ಬೋದು. ನಿಮ್ಮ ಹೆಸರು ಸರ್?
ಲೋಕೇಶ್.
ಈಗ ಇಂಥದ್ದು ಮಾಡಬೇಕಾದ್ರೆ ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಎಲ್ಲಿ ಬರಬೇಕು ಅವರು?
ಅವರು ಇಂಜಿನಿಯರ್ ನಂಬರ್ ಇದೆ.
ನಿಮ್ಮ ಇಂಜಿನಿಯರ್ ಇದ್ದಾರೆ. ಏನು ಹೆಸರು ಅವ್ರದ್ದು?
ನಮಗೆ
ರೊನಾಲ್ಡ್ ಮನೋಜ್ ಗೋಮ್ಸಾ ಸೋನ್ಸ್ ಅವರನ್ನು ಅಪ್ರೋಚ್ ಮಾಡಬೇಕು.
ಸೋನ್ ಸೋನ್ ಹೌದು.
ಬರು ನೋಡಿ, ಈಗ ಅಲ್ಲಿ ಒಂದು ಅವರು ಬೀಮ್ ಮಾಡ್ತಾ ಇದ್ದಾರೆ ನೋಡಿ. ಅದು ಬೀಮ್ ರಚನೆ ಮಾಡುವಂಥದ್ದು ಅಲ್ವಾ? ಕಟ್ ಮಾಡುವಂಥದ್ದು, ಕಟ್ ಮಾಡುವುದು ಸೈಡ್ ಪೊಸಿಷನ್ಗೆ ಇಡ್ಲಿಕ್ಕೆ ಅವರು ಕಟ್ ಮಾಡ್ತಾ ಇರುವಂಥದ್ದು.
ಹಾಂ, ಕಟ್ ಮಾಡಿ ಸೈಡಿಗೆ.
ಈಗ ಇದೆಲ್ಲ ಮೆಟೀರಿಯಲ್ ಎಲ್ಲಿ ಸಿಗ್ತದೆ?
ಬೈಕಂಪಾಡಿ ಬೈಕಂಪಾಡಿ.
ಹಾರ್ಡ್ವೇರ್ ಬೈಕಂಪಾಡಿಯಲ್ಲಿ ಸಿಗುವಂಥದ್ದು. ನೋಡಬೇಕೀಗ ಕರಾವಳಿಯಲ್ಲಿ ಆಗಿರುವಂಥ ಎರಡು ಮನೆಗಳೀಗ ಕುತ್ತಾರಲ್ಲಿ ಮತ್ತೊಂದು ಉಳ್ಳಾಲ ಬೈಲಲ್ಲಿ ಯಾವ ರೀತಿಯ ಫಲಿತಾಂಶ ಜನರಿಗೆ ಕೊಡುತ್ತದೆ ಮತ್ತು ಈ ಒಂದು ಮನೆಗಳು ಪ್ರಖ್ಯಾತಿ ಆಗ್ತದ ಅನ್ನೋದನ್ನು ನಾವೆಲ್ಲ ನಿರೀ ನಿರೀಕ್ಷೆಯಿಂದ ಕಾಯಬೇಕಾಗಿದೆ.